ಜ್ಞಾನದ ಬೆಳವಣಿಗೆಗೆ ವಿಜ್ಞಾನ ಪ್ರದರ್ಶನಗಳು ಬಹಳ ಅವಶ್ಯಕ. ಹೊಸಪೇಟೆ: ವಿದ್ಯಾರ್ಥಿಗಳಲ್ಲಿ ಅಡಗಿರುವ ಪ್ರತಿಭೆಯನ್ನ ಅನಾವರಣಗೊಳಿಸಲು ಮತ್ತು ಅವರ ಜ್ಞಾನವನ್ನ ಮತ್ತಷ್ಟು ಹೆಚ್ಚಿಸಲು ವಿಜ್ಞಾನ ಪ್ರದರ್ಶನಗಳು ಬಹಳಷ್ಟು ಸಹಾಯ ಮಾಡುತ್ತವೆ ಎಂದು ಟಿಬಿ ಡ್ಯಾಂ ಪಿಎಂ ಶ್ರೀ ಕೇಂದ್ರೀಯ ವಿದ್ಯಾಲಯ ಪ್ರಾಂಶುಪಾಲರು ಮನೋಹರ್ ಲಾಲ್ ಜಿನ್ಗರ್ ಅವರು ಹೇಳಿದರು. ಗುರುವಾರ ಶಾಲೆಯಲ್ಲಿ ವಿದ್ಯಾರ್ಥಿಗಳಿಗಾಗಿ ಆಯೋಜಿಸಲಾಗಿದ್ದ ವಿಜ್ಞಾನ ಪ್ರದರ್ಶನವನ್ನ ಉದ್ಘಾಟಿಸಿ ಅವರು ಮಾತನಾಡಿದರು. ವಿದ್ಯಾರ್ಥಿಗಳಲ್ಲಿ ಅಡಗಿರುವ ಪ್ರತಿಭೆಯನ್ನ ಅನಾವರಣಗೊಳಿಸಲು ಮತ್ತು ಅವರ ಜ್ಞಾನವನ್ನ ಮತ್ತಷ್ಟು ಹೆಚ್ಚಿಸಲು ವಿಜ್ಞಾನ ಪ್ರದರ್ಶನಗಳು ಬಹಳಷ್ಟು ಸಹಾಯ ಮಾಡುತ್ತವೆ ಎಂದು ಅವರು ಹೇಳಿದರು. ಒಟ್ಟಾರೆಯಾಗಿ ಐವತ್ತಕ್ಕೂ ಹೆಚ್ಚು ಮಾದರಿಗಳನ್ನು ಪ್ರದರ್ಶಿಸಲಾಯಿತು. ನಗರದ ಹಲವಾರು ಖಾಸಗಿ ಶಾಲೆಗಳಿಂದ ವಿದ್ಯಾರ್ಥಿಗಳು ವಿಜ್ಞಾನ ಪ್ರದರ್ಶನವನ್ನ ನೋಡಲು ಬಂದರು. ತುರ್ತು ಸಂದರ್ಭಗಳಲ್ಲಿ ಬಳಸುವ ಸಂವೇದಕ ಆಧಾರಿತ ನೀರಿನ ಸ್ಪ್ರಿಂಕ್ಲರ್ಗಳು, ಎಲೆಕ್ಟ್ರಾನಿಕ್ ಪಿಯಾನೋ, ಸ್ವಯಂಚಾಲಿತ ಡಸ್ಟ್ಬಿನ್ ಮತ್ತು ಕೂಲರ್ ಮತ್ತು ಭೌತಶಾಸ್ತ್ರ ಮತ್ತು ಎಲೆಕ್ಟ್ರಾನಿಕ್ಸ್ ವಿಭಾಗಗಳಿಂದ ಸೌರಮಂಡಲ ಮಾದರಿಗಳು ಗಮನ ಸೆಳೆದವು. ಈ ಸಂದರ್ಭದಲ್ಲಿ ಶಿಕ್ಷಕರಾದ ಪ್ರಕಾಶ್, ರಾಜಶೇಖರ, ಅಬ್ದಾಬ್, ಆಸಿಯಾ ಸುಲ್ತಾನ್, ದೀಪಿಕಾ, ಅನುಪಮಾ ಮತ್ತು ಗುಲಾಂ ಮುಸ್ತಫಾ ಮತ್ತು ಅಂಜಲಿ, ರಮೀಜಾ, ಸುನೀತಾ, ಸಂಗಮ ಮತ್ತು ಅಭಿಷೇಕ್, ನಿಖಿತಾ, ರಾಹುಲ್ ಮತ್ತು ಇತರರು ಭಾಗವಹಿಸಿದ್ದರು. ವರದಿ ಪಿ ಶ್ರೀನಿವಾಸ್, ವಿಜಯನಗರ ಜಿಲ್ಲೆ, N K S TV.
Take any one to sixty number. One to sixty, any one. Any one number. In their card.
बाकी सब प्लीज बच्चे सर उनको बोलेंगे वो तो।